ನಮಸ್ಕಾರ ಸ್ನೇಹಿತರೆ, SSLC result ಯಾವಾಗ ಪ್ರಕಟಣೆಯಾಗಲಿದೆ ಎಂಬುದರ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋವನ್ನು ಕೊನೆವರೆಗೂ ನೋಡುವ ಮುಖಾಂತರ ಈ ಒಂದು ಮಾಹಿತಿಯನ್ನು ನೀವು ಕೂಡ ತಿಳಿದುಕೊಳ್ಳಿರಿ. 8 ಲಕ್ಷಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು SSLC ರಿಸಲ್ಟ್ಗಾಗಿ ಕಾತುರದಿಂದ ಕಾಯುತ್ತಿದ್ದಾರೆ. ಅಂತಹ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣ ಮತ್ತು ಮೌಲ್ಯಮಾಪನ ಮಂಡಳಿಯು ಆದಷ್ಟು ಬೇಗ SSLC ರಿಸಲ್ಟ್ಗಳನ್ನು ಕೂಡ ಪ್ರಕಟಣೆ ಮಾಡುತ್ತೇವೆ ಎಂಬ ಮಾಹಿತಿಯನ್ನು ಕೂಡ ಹೊರಹಾಕಿದೆ. ಪ್ರಸ್ತುತವಾಗಿ ಬರೆದಿರುವಂತಹ ಪರೀಕ್ಷೆ ಯಾವುದೆಂದರೆ ಪರೀಕ್ಷೆ 1. ಯಾರು ಉತ್ತೀರ್ಣವಾದ ಅಂಕಗಳನ್ನು ಗಳಿಸಿರುತ್ತಾರೋ ಅಂಥವರು ಮುಂದಿನ ಶಿಕ್ಷಣಕ್ಕೂ ಕೂಡ ಹೋಗಬಹುದಾಗಿದೆ. ಯಾರು ಕಡಿಮೆ ಅಂಕದಿಂದ ಅನುತ್ತೀರ್ಣರಾಗಿರುತ್ತಾರೋ ಅಂಥವರು ಪರೀಕ್ಷೆ 2, ಪರೀಕ್ಷೆ 3ರನ್ನು ಕೂಡ ಬರೆಯಬಹುದಾಗಿದೆ. SSLC ಶಿಕ್ಷಣದಲ್ಲಿ ಕಡಿಮೆ ಅಂಕ ಗಳಿಸಿದರೆ ಏನು ಮಾಡಬೇಕು ಎಂದರೆ ಎರಡು ರೀತಿಯ ಪರೀಕ್ಷೆಗಳನ್ನು ಕೂಡ ತೆಗೆದುಕೊಂಡು ಬರೆಯಿರಿ. ಯಾರೂ ಕೂಡ ಆತಂಕಕ್ಕೆ ಒಳಗಾಗಬೇಡಿ ಕಡಿಮೆ ಅಂಕಗಳನ್ನು ಗಳಿಸಿದ್ದೇನೆ ಎಂದು. ಏಕೆಂದರೆ ಸರ್ಕಾರವು ನಿಮಗೆ ಇನ್ನು ಎರಡು ಪರೀಕ್ಷೆಗಳನ್ನು ಕೂಡ ಬರೆಯಲು ಅವಕಾಶವನ್ನು ನೀಡಿದೆ. ಮೊದಲನೇ ಬಾರಿಗೆ ಈ ರೀತಿಯ ಒಂದು ಹೊಸ ನಿಯಮವನ್ನು ಕೂಡ ಜಾರಿಗೊಳಿಸಿದೆ ಶಿಕ್ಷಣ ಮಂಡಳಿ. ವಿದ್ಯಾರ್ಥಿಗಳು ಅನುತ್ತೀರ್ಣರಾದರೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಲು ಮತ್ತೆ ಮರುಪರೀಕ್ಷೆಯನ್ನು ಕೂಡ ತೆಗೆದುಕೊಂಡು ಪರೀಕ್ಷೆ 2, ಪರೀಕ್ಷೆ 3ರಲ್ಲಿ ಮತ್ತೆ ಹೊಸ ಪ್ರಯತ್ನವನ್ನು ಕೂಡ ಮಾಡಬಹುದು. ಪರೀಕ್ಷೆ 2ರಲ್ಲಿ ನೀವೇನಾದರೂ ಪಾಸಾದರೆ ನೀವು ಕೂಡ ಮುಂದಿನ ಶಿಕ್ಷಣಕ್ಕೆ ಹೋಗಬಹುದಾಗಿದೆ. ಸಾಕಷ್ಟು ವರ್ಷಗಳಿಂದ ಶಿಕ್ಷಣ ಮಂಡಳಿಯ ಪರೀಕ್ಷೆಗಳ ನಿಯಮವೇನೆಂದರೆ ಪ್ರಸ್ತುತವಾಗಿ ಬರೆದಂತಹ ಅಂತಿಮ ಪರೀಕ್ಷೆಯ ರಿಸಲ್ಟ್ ಅನುತ್ತೀರ್ಣವಾಗಿ ಬಂದರೆ ಅವರು ಪೂರಕ ಪರೀಕ್ಷೆಗಳನ್ನು ಕೂಡ ಬರೆಯುತ್ತಿದ್ದರು. ಕಳೆದ ವರ್ಷದಂದು 2 ಬಾರಿ ಪೂರಕ ಪರೀಕ್ಷೆಗಳನ್ನು ಕೂಡ ಬರೆಯಲು ಅವಕಾಶವನ್ನು ಮಾಡಲಾಯಿತು. ಆದರೆ ಈ ವರ್ಷದಂದು ಮಾತ್ರ ಈ ಒಂದು ಪರೀಕ್ಷೆಗಳನ್ನು ಕೂಡ ಪೂರಕ ಪರೀಕ್ಷೆ ಎಂದು ಪರಿಗಣಿಸಲಾಗುವುದಿಲ್ಲ, ಫ್ರೆಶ್ ಸ್ಟೂಡೆಂಟ್ ಎಂದೇ ಪರಿಗಣಿಸಲಾಗುತ್ತದೆ ಎಂದು ಶಿಕ್ಷಣ ಇಲಾಖೆ ಮಾಹಿತಿಯನ್ನು ನೀಡಿದೆ. ಯಾವ ರೀತಿ ಎಂದರೆ ನೀವೇನಾದರೂ ಪರೀಕ್ಷೆ 1ರಲ್ಲಿ ಕಡಿಮೆ ಅಂಕಗಳನ್ನು ಗಳಿಸಿ ಅನುತ್ತೀರ್ಣರಾಗಿದ್ದೀರಿ ಎಂದರೆ ನಿಮಗೆ not completed ಎಂಬ ರಿಸಲ್ಟ್ ಕೂಡ ಬಂದಿರುತ್ತದೆ. ಮುಂಚಿತವಾಗಿಯೇ ಖಚಿತಪಡಿಸಿಕೊಳ್ಳಬೇಕು ನಾವು ಅನುತ್ತೀರ್ಣರಾದ ಅಂಕವನ್ನು ಗಳಿಸಿದ್ದೇವೆ ಎಂದು. ಆ ರೀತಿ ಅಂಕಗಳು ಬಂದರೆ ಪರೀಕ್ಷೆ 2ನ್ನು ಕೂಡ ತೆಗೆದುಕೊಂಡು ಬರೆಯಬಹುದು. ಪರೀಕ್ಷೆ 2ಕ್ಕೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕಾಗುತ್ತದೆ. ಆ ನಂತರ ಅಡ್ಮಿಷನ್ ಟಿಕೆಟ್ ಕೂಡ ನಿಮ್ಮ ಕೈ ಸೇರಿ ಆ ನಿಗದಿ ದಿನದಂದು ಯಾವ ವಿಷಯದ ಪರೀಕ್ಷೆಯಲ್ಲಿ ಅನುತ್ತೀರ್ಣವಾದ ಅಂಕಗಳನ್ನು ಗಳಿಸಿದ್ದೀರಿ ಎಂಬುದು ಕೂಡ ಖಚಿತಪಡಿಸಿಕೊಂಡು ಆ ದಿನದಲ್ಲಿ ನೀವು ಆ ಒಂದು ವಿಷಯದ ಬಗ್ಗೆ ಪರೀಕ್ಷೆಯನ್ನು ಕೂಡ ಬರೆಯಬಹುದಾಗಿದೆ. ವಿದ್ಯಾರ್ಥಿಗಳೇ, ಈಗಾಗಲೇ ಪರೀಕ್ಷೆಯನ್ನು ಕೂಡ ಬರೆದಿದ್ದೀರಿ. ಪರೀಕ್ಷೆಯ ಫಲಿತಾಂಶವನ್ನು ನೋಡಲು ಕೂಡ ಕಾತುರದಿಂದ ಕಾಯುತ್ತಿದ್ದೀರಿ. ಏಕೆಂದರೆ ಕಾಲೇಜುಗಳಲ್ಲಿ ಅಡ್ಮಿಷನ್ ಆಗಬೇಕೆಂಬ ಕಾರಣದಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ತಮ್ಮ ಫಲಿತಾಂಶದ ಮೇರೆಗೆ ಯಾವ ಕಾಲೇಜು ನಮಗೆ ಸೂಕ್ತಕರವಾಗಿ ಮುಂದಿನ ಶಿಕ್ಷಣಕ್ಕೆ ವಿದ್ಯಾಭ್ಯಾಸ ಮಾಡಲು ಯಾವ ಕಾಲೇಜುಗಳು ಸೂಕ್ತಕರವಾಗುತ್ತದೆ ಎಂಬುದನ್ನು ಕೂಡ ತಿಳಿದುಕೊಂಡು ನಿಗದಿ ಕಾಲೇಜುಗಳಿಗೆ ನೀವು ಈ ವರ್ಷದಲ್ಲಿಯೇ ಸೇರಿಕೊಳ್ಳುತ್ತೀರಿ. ಆದರೆ ಮುಂಚಿತವಾಗಿ ನಿಮಗೆ ಫಲಿತಾಂಶವೂ ಕೂಡ ಬೇಕಾಗುತ್ತದೆ. ಆ ಒಂದು ಫಲಿತಾಂಶವನ್ನು ಮೇ 8ರಂದು ಕೂಡ ಶಿಕ್ಷಣ ಇಲಾಖೆಯಿಂದ ಬಿಡುಗಡೆ ಮಾಡಲಾಗುತ್ತದೆ ಎಂದು ಮಾಹಿತಿಯ ತುಣುಕು ಹೊರಬಂದಿದೆ. SSLC 2024ನೇ ಸಾಲಿನ ಪರೀಕ್ಷಾ ರಿಸಲ್ಟ್ ಈ ನಿಗದಿ ದಿನಾಂಕದಂದು ಬಿಡುಗಡೆಯಾಗುತ್ತದೆ. ಆದರೆ ಈ ಒಂದು ರಿಸಲ್ಟ್ ಮುಂಚಿತ ದಿನಗಳಲ್ಲಿಯೇ ಬಂದರೂ ಬರಬಹುದು, ಅಥವಾ ಈ ನಿಗದಿ ದಿನಾಂಕ ಆದ ನಂತರವೂ ಕೂಡ SSLC ಪರೀಕ್ಷೆಯ ರಿಸಲ್ಟ್ ಕೂಡ ಬಿಡುಗಡೆ ಆಗಬಹುದಾಗಿದೆ. ಮೇ ಮೊದಲನೇ ವಾರ ಅಥವಾ ಮೇ ಎರಡನೇ ವಾರದಂದು ಬಿಡುಗಡೆ ಆಗುತ್ತೆ SSLC result. ಆ ನಿಗದಿ ದಿನದಂದು ಉತ್ತೀರ್ಣವಾದ ಅಂಕಗಳನ್ನು ಗಳಿಸಿದ್ದರೂ ಕೂಡ ಖುಷಿಯಾಗಿ ಇರಿ. ಕಡಿಮೆ ಅಂಕಗಳನ್ನು ಕೂಡ ಗಳಿಸಿದ್ದರೂ ನಿಮಗೆ ಎರಡು ರೀತಿಯ ಅವಕಾಶವನ್ನು ಮುಂದಿನ ದಿನಗಳಲ್ಲಿ ಸಿಗುತ್ತದೆ. ಯಾವಾಗ ಪರೀಕ್ಷೆ 2 ಮತ್ತು ಪರೀಕ್ಷೆ 3 ನಡೆಯುತ್ತದೆ ಎಂಬುದನ್ನು ಕೂಡ ನೀವು ಶಿಕ್ಷಣ ಮಂಡಳಿಗಳಿಂದ ಮಾಹಿತಿಯನ್ನು ಕೂಡ ಪಡೆಯಬಹುದು. ಅಧಿಕೃತವಾಗಿಯೇ ಆ ಒಂದು ಪರೀಕ್ಷೆಗಳ ಮಾಹಿತಿಯೂ ಕೂಡ ಪ್ರಕಟಣೆ ಆಗುತ್ತದೆ. ಆ ದಿನದಂದು ನೀವು ಆ ಪರೀಕ್ಷೆಗಳನ್ನು ಬರೆಯಿರಿ, ಮತ್ತೆ ಮರುದಿನಗಳಲ್ಲಿ ಉತ್ತಮವಾದ ಅಂಕಗಳನ್ನು ಗಳಿಸಿ ಮುಂದಿನ ಶಿಕ್ಷಣಕ್ಕೆ ಹೋಗಿರಿ. ಅನುತ್ತೀರ್ಣ ಅಂಕವನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೊಂದು ಸಲಹೆ, ಪರೀಕ್ಷೆಯಲ್ಲಿ ಮಾತ್ರ ಫೇಲಾಗುತ್ತೀರಿ ಅಷ್ಟೇ, ಆದರೆ ಜೀವನದ ಪರೀಕ್ಷೆಯಲ್ಲಿ ಎಂದಿಗೂ ಫೇಲಾಗಬೇಡಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳನ್ನು ದಿನನಿತ್ಯವೂ ಕೂಡ ಪಡೆಯಲು ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ವೀಕ್ಷಕರೇ ಫಾಲೋ ಮಾಡಿ.